ಹಲೋ, ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ Edigas Kitchenಗೆ ಸ್ವಾಗತ. ಇವತ್ತಿನ ರೆಸಿಪಿ ತುಂಬಾ ಸಿಂಪಲಾಗಿ ಹಾಗೆ ಟೇಸ್ಟಿಯಾಗಿ ಮಾಡ್ಬೋದಾದಂಥ ಒಂದು ಫಿಶ್ ಕರಿನ ತೋರಿಸ್ತಾ ಇದ್ದೀನಿ. ಇದು ನಾರ್ಮಲಾಗಿ ಹಳ್ಳಿಗಳಲ್ಲಿ ಮಾಡೋ ರೀತಿ ಇರುತ್ತೆ, ಹಾಗೆ ಟೇಸ್ಟ್ ಕೂಡ ಅದೇ ಥರ ಚೆನ್ನಾಗಿರುತ್ತೆ. ಹಾಗೆ ತುಂಬಾ ಸಿಂಪಲ್ಲಾಗಿ ಮಾಡ್ಬೋದು. ಹಾಗೆ ಫಿಶನ್ನು ಮಾಡೋವಾಗ ಯಾವ ರೀತಿ ಮಸಾಲೆನ ತೆಗಿಬೇಕು ಅನ್ನೋದು ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಫಿಶ್ ಸಾಂಬಾರು ಮತ್ತು ಫಿಶ್ ಕರಿ ಮತ್ತು ಅದ್ರ ಜೊತೆಗೆ ಫ್ರೈಯನ್ನು ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮೊದಲನೇದಾಗಿ ಫಿಶ್ ಸಾಂಬಾರನ್ನು ರೆಡಿ ಮಾಡ್ಕೊಂಡ್ಬಿಡೋಣ. ಇದು ರೊಟ್ಟಿಗೆ, ಅನ್ನಕ್ಕೆ ಅಂತೂ, ಮುದ್ದೆಗಂತೂ ತುಂಬಾ ಚೆನ್ನಾಗಿರೋವಂಥದ್ದು. ಟೇಸ್ಟ್ ನೀವು ಇಟ್ಟ ಇಟ್ಟು ನೆಕ್ಸ್ಟ್ ಡೇ ತಿಂದ್ರಂತೂ ಇನ್ನೂ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಹಾಗೆ ಇವಾಗ ಇದು ಒಂದು ಫ್ರೈಡ್ ಪ್ಯಾನನ್ನು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದು ನಾಲ್ಕು ಕಾಳು ಮೆಂತ್ಯ, ಹಾಗೆ ಒಂದು ಸ್ಪೂನ್ ಜೀರಿಗೆ ಹಾಕಿ ಸ್ವಲ್ಪ ಬೆಳ್ಳುಳ್ಳಿ, ಒಂದು ಈರುಳ್ಳಿ, ಒಂದು ಟೊಮೆಟೊ, ಒಂದು ಇಡೀ ಬೆಳ್ಳುಳ್ಳಿ, ಒಂದು ಇಡೀ ಈರುಳ್ಳಿ, ಹಾಗೆ ಒಂದು ಟೊಮೆಟೊ, ಸ್ವಲ್ಪ ಎಣ್ಣೆ, ಜೀರಿಗೆ ಮತ್ತು ಒಂದು ಕಾಲು ಸ್ಪೂನಷ್ಟು ಮೆಂತ್ಯ ಕಾಳನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೀನಿ. ಹಾಗೆ ಇದು ಸ್ವಲ್ಪ ಫ್ರೈ ಆದ ನಂತರ ತುಂಬ ಏನು ಕಪ್ಪಗಾಗೋವರೆಗೂ ಫ್ರೈ ಮಾಡೋದು ಬೇಡ, ಹಸಿ ಸ್ಮೆಲ್ ಹೋದರೆ ಸಾಕಾಗುತ್ತೆ. ಹಾಗೆ ಇವಾಗ ಇದಕ್ಕೆ ಒಂದು ಮೂರು ಸ್ಪೂನಷ್ಟು ಧನಿಯಾ ಪೌಡರನ್ನು ಹಾಕ್ತಾ ಇದ್ದೀನಿ. ಧನಿಯಾ ಸ್ವಲ್ಪ ಜಾಸ್ತಿನೇ ಹಾಕ್ತಾ ಇದ್ದೀನಿ. ಹಾಗೆ ನೀವು ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಬೇಕಂದರೆ ಹಾಕೋಬೋದು. ನಾನು ಇದೆರಡು ಬ್ಯಾಡಗಿ ಮತ್ತು ಗುಂಟೂರು ಎರಡು ಮಾಡಿ ಸೇರಿ ಮಾಡಿಡ ಮಾಡಿಟ್ಟಿರುವಂಥ ಅಚ್ಚ ಖಾರದ ಪುಡಿ ನಿಮಗೆ ಖಾರಕ್ಕೆ ಅನುಗುಣವಾಗಿ ಒಂದು ಹಾಫ್ ಕೆ ಜಿ ಮೀನಿಗೆ ಹಾಗೆ ಇದಕ್ಕೆ ಒಂದು ನಾಲ್ಕು ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಬೇಕಾಗುತ್ತೆ. ಹಾಗೆ ಇವಾಗ ಇದಕ್ಕೆ ಮೂರು ಸ್ಪೂನು ಧನಿಯಾ ಪೌಡರು, ಹಾಗೆ ಒಂದು ಸ್ಪೂನ್ ಅರಿಶಿನ ಪುಡಿ, ಒಂದು ಕಪ್ಪಷ್ಟು ಹಸಿ ಕೊಬ್ಬರಿನ ಸೇರಿಸಿದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಹುಣಸೆಹಣ್ಣು, ಏನು ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣನ್ನು ಹಾಕ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ತಣ್ಣಗಾದ್ಮೇಲೆ ರುಬ್ಕೊಂಡ್ಬಂದಿರುವಂಥದ್ದು. ಮಸಾಲೆ ರೆಡಿಯಾಗಿದೆ. ಒಂದು ಹಾಫ್ ಕೆ ಜಿ ಫಿಶ್ ಇದು, ಮತ್ತಿ ಮೀನು ಅಂತ ಹೇಳ್ತೀವಿ. ಹಾಗೆ ನೀವು ಯಾವ ಮೀನು ಅಂತ ಹೇಳ್ತೀರಾ ಅಂತ ನನಗೆ ಗೊತ್ತಿಲ್ಲ. ಹಾಗೆ ಇವಾಗ ಇದಕ್ಕೆ ಮತ್ತಿ ಮೀನಿಗೆ ಚ ಮಸಾಲೆನ ಸೇರಿಸ್ಬಿಟ್ಟು ಅರಿಶಿನ ಹಾಕಿ ತೊಳೆದಿಟ್ಟಿರುವಂಥ ಮೀನದು ಅರಿಶಿನ ಮತ್ತು ಉಪ್ಪು ಎರಡನ್ನು ಹಾಕಿ ತೊಳ್ಕೊಳ್ಳಿ. ಆವಾಗ ಮನೆಯೆಲ್ಲ ಸ್ಮೆಲ್ ಬರಲ್ಲ. ಫಿಶ್ ಸ್ಮೆಲ್ ಮಾಡುವಕ್ಕೆ ಸ್ವಲ್ಪ ಕೆಲವು ಜನ ಭಯ ಬೀಳ್ತಾರೆ, ಯಾಕಂದರೆ ಮನೆಯೆಲ್ಲ ಸ್ಮೆಲ್ ಆಗೋಗುತ್ತೆ ಅಂತ. ಅದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಉಪ್ಪು ಹಾಕೊಂಡು ತೊಳ್ಕೊಂಡ್ರೆ ಚೆನ್ನಾಗಿ ಯಾವುದೇ ಕೌಚು ಸ್ಮೆಲ್ಲು ಬರಲ್ಲ. ಹಾಗೆ ಚೆನ್ನಾಗಿ ಕುದ್ಸೋಕ್ಕೆ ಉಪ್ಪು ಉಪ್ಪು ಹಾಕ್ಬಿಟ್ಟು ಮಸಾಲೆ ಚೆನ್ನಾಗಿ ಹಾಕ್ಬಿಟ್ಟು ಸ್ವಲ್ಪ ಹಸಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ಬಿಟ್ಟು ಚೆನ್ನಾಗಿ ಒಂದು ಹತ್ತು ನಿಮಿಷ ಕುದಿಸಿದ್ರೆ ಫಿಶ್ ಎಲ್ಲ ಬೆಂದೋಗುತ್ತೆ. ಕಣ್ಣೆಲ್ಲ ಆಚೆ ಬಂತಂದರೆ ಫಿಶ್ ಸಾಂಬಾರು ರೆಡಿಯಾಗಿದೆ ಅಂತ ನೋಡಿ. ಇವಾಗ ನಾನು ಯಾವುದೇ ರೀತಿಯ ಎಣ್ಣೆನ ಒಂದೇ ಒಂದು ಸ್ಪೂನು ಎಣ್ಣೆಯಲ್ಲಿ ತುಂಬ ರುಚಿಕರವಾದಂಥ ಫಿಶ್ ಸಾಂಬಾರು ರೆಡಿ ಆಯಿತು. ಹಾಗೆ ಈ ಕಡೆ ಇನ್ನೊಂದು ಹಾಫ್ ಕೆ ಜಿ ಫಿಶನ್ನು ಇಟ್ಕೊಂಡಿದ್ದೀನಿ. ಇದೇ ರೀತಿ ಮಸಾಲೆನೇ ನೀವು ಯಾವುದೇ ಮೀನಿಗೂ ಕೂಡ ಮಾಡ್ಕೊಬೋದು. ಹಾಗೆ ಇವಾಗ ಇದಕ್ಕೆ ಹಾಫ್ ಕೆ ಜಿ ಫಿಶ್ಗೆ ಇದನ್ನು ಸಹ ಹಾಗೆ ಉಪ್ಪು ಮತ್ತು ಅರಿಶಿನ ಹಾಕಿ ತೊಳೆದಿಟ್ಕೊಂಡಿರೋಂಥದ್ದು. ಹಾಗೆ ನಿಮಗೆ ಬೇಡ ತುಂಬಾ ಸ್ಮೆಲ್ ಬರ್ತಾ ಇದೆ ಅಂದರೆ ಒಂದು ಸ್ವಲ್ಪ ಒಂದು ನಿಂಬೆಹಣ್ಣು ಹೋಳನ್ನು ಹಾಕ್ಕೊಂಡು ತೊಳ್ಕೊಂಡ್ರು ಚೆನ್ನಾಗಿರುತ್ತೆ. ಹಾಗೆ ಇವಾಗ ನೀರಿಗೆ ಹಾಕ್ಕೊಂಡು ಆ ನೀರಿಗೆ ಹಾಕ್ಕೊಂಡು ಆ ನೀರನ್ನು ನೀರಲ್ಲಿ ತೊಳ್ಕೊಂಡ್ರು ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ಸ್ವಲ್ಪ ಕಾರ್ನ್ಫ್ಲೋರ್ ಹಾಗೆ ಅರಿಶಿನ ಪುಡಿ ಒಂದು ಸ್ಪೂನಷ್ಟು, ಅಚ್ಚ ಖಾರದ ಪುಡಿ ನಿಮಗೆ ಖಾರಕ್ಕೆ ಅನುಗುಣವಾಗಿ ಒಂದು ಹಾಫ್ ಕೆ ಜಿಗೆ ನಾನು ಹೇಳ್ದಾಗೆ ಒಂದು ನಾವು ಊಟ ಎಲ್ಲ ತಿಂತೀವಲ್ಲ ಆ ಸ್ಪೂನಲ್ಲಿ ಒಂದು ಮೂರರಿಂದ ನಾಲ್ಕು ಸ್ಪೂನ್ ಬೇಕಾಗುತ್ತೆ. ಖಾರ ಕಮ್ಮಿ ಇದೆ ಅಂದರೆ, ಖಾರ ಜಾಸ್ತಿ ಇದೆ ಅಂದರೆ ಒಂದು ಮೂರೇ ಸ್ಪೂನ್ ಸಾಕಾಗುತ್ತೆ. ನೀವು ನೋಡಿಕೊಂಡು ಹಾಕಬೇಕಾಗುತ್ತೆ. ಖಾರ ಕಮ್ಮಿ ಇದೆ ಅನ್ನೋರಾದರೆ ಸ್ವಲ್ಪ ಕಾಳು ಮೆಣಸಿನ ಪೌಡರ್ ಕೂಡ ಸೇರಿಸ್ಕೋಬೋದು, ಆವಾಗ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಒಂದು ಅರ್ಧ ಗಂಟೆ ಆಗಿದ ಮೇಲೆ ಹಾಗೆ ಮಿಕ್ಸ್ ಮಾಡಿ ಇಟ್ಟಿದ್ದೆ ನಾನು. ಅರ್ಧ ಗಂಟೆ ಆಗಿದ ಮೇಲೆ ನಿಂಬೆಹಣ್ಣನ್ನು ಕೂಡ ಹಾಕಿದ್ದೀನಿ ಆಯಿತಾ. ನಿಂಬೆಹಣ್ಣು ಬೇಡ ಅನ್ನೋರು ಹುಣಸೆಹಣ್ಣಿನ ರಸ ಕೂಡ ಹಾಕೋಬೋದು ಇದಕ್ಕೆ. ನಿಂಬೆಹಣ್ಣು ಹಾಕಿದ್ರೇ ಹುಣಸೆಹಣ್ಣು ರಸದಕ್ಕಿಂತ ನಿಂಬೆಹಣ್ಣು ತುಂಬಾ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಹಾಗೆ ಇವಾಗ ಇದಕ್ಕೆ ಚೆನ್ನಾಗಿ ಮಸಾಲೆ ಎಲ್ಲ ಹತ್ಕೊಂಡಿದೆ. ಒಂದು ಅರ್ಧ ಗಂಟೆ ಕಾಲು ಗಂಟೆ ಹಾಗೆ ಬಿಟ್ಬಿಡಿ. ಇವಾಗ ರವೆ ತಗೊಂಡು ಅಥವಾ ನೀವು ಅಕ್ಕಿ ಹಿಟ್ಟಲ್ಲೇ ಮಾಡ್ಕೋಬೋದು ಅಥವಾ ರವಾದಲ್ಲೇ ಮಾಡ್ಕೋಬೋದು. ನಾ ಇವಾಗ ಇವಾಗ ಮೀಡಿಯಮ್ ರವಾನ ತೊಗೋಬೇಕು, ಜಾಸ್ತಿ ದಪ್ಪ ರವೆ ತಗೋಬಾರ್ದು. ದಪ್ಪ ರವೆ ಆದರೆ ನಿಮಗೆ ಬಿಟ್ಟೋಗೋ ಚಾನ್ಸಸ್ ಇರುತ್ತೆ. ಕಾರ್ನ್ಫ್ಲೋರ್ ಹಾಕೋದು ಯಾವ ಯಾಕೆ ಅಂತಂದರೆ ಇದು ಮೇಲ್ಗಡೆ ಕೋಟಿಂಗ್ ಬಿಡಬಾರ್ದು ಅನ್ನೋಕ್ಕೋಸ್ಕರ. ಈ ಥರ ಅಕ್ಕಿ ಹಿಟ್ಟಲ್ಲಿ ಉರುಳಿಸ್ಬಿಟ್ಟು ಒಂದು ಪ್ಲೇಟಲ್ಲಿ ಹಾಕಿಬಿಟ್ಟು ಒಂದು ಎರಡು ನಿಮಿಷ ಆಗಿದೆ. ಇವಾಗ ಒಂದು ಫ್ರೈಡ್ ಪ್ಯಾನಲ್ಲಿ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಒಂದು ನಾಲ್ಕು ಸ್ಪೂನ್ ತವಾ ಫ್ರೈ ಮಾಡ್ತಾ ಇದ್ದೀನಿ. ಡೀಪ್ ಫ್ರೈ ಮಾಡ್ತಾ ಇದ್ದೀರಾ ಅಂದರೆ ಸ್ವಲ್ಪ ಜಾಸ್ತಿ ಹಾಕೋಬೇಕಾಗುತ್ತೆ. ತವಾ ಫ್ರೈ ಮಾಡೋದ್ರಿಂದ ಒಂದು ನಾಲ್ಕರಿಂದ ಐದು ಸ್ಪೂನ್ ಎಣ್ಣೆಯಲ್ಲಿ ನೀವು ಒಂದು ಹಾಫ್ ಕೆ ಜಿ ಮೀನನ್ನು ಫ್ರೈ ಮಾಡ್ಕೊಂಡ್ಬಿಡ್ಬೋದು. ನೋಡಿ, ಇವಾಗ ಚೆನ್ನಾಗಿ ಎಣ್ಣೆ ಕಾದ್ಮೇಲೆ ನೀವು ಫಿಶನ್ನು ಹಾಕಬೇಕಾಗತ್ತೆ. ಇಲ್ಲ ಅಂತಂದರೆ ಅದು ಕೋಟಿಂಗ್ ಮೇಲ್ಗಡೆ ಕೋಟಿಂಗ್ ಬಿಟ್ಕೊಂಬರುತ್ತೆ. ಚೆನ್ನಾಗಿ ತವಾ ಹಾಗೆ ಎಣ್ಣೆ ಎರಡೂ ಕೂಡ ಚೆನ್ನಾಗಿ ಕಾದಿರಬೇಕು. ನೋಡಿ, ಇವಾಗ ಸ್ವಲ್ಪ ಒಂದು ಸೈಡ್ ಹಾಗೆ ಇದಾಗಿದೆ. ಇವಾಗ ಇನ್ನೊಂದು ಸ್ಪೂನ್ ಸಹಾಯದಿಂದ ಎರಡು ಕಡೆ ಚೆನ್ನಾಗಿ ಟರ್ನ್ ಮಾಡಿಬಿಡೋಣ. ಇದೇ ರೀತಿಯೇ ಎಲ್ಲ ಫಿಶ್ ನಾಲ್ಕು ಸೈಡಲ್ಲಿ ನೀಟಾಗಿ ಬೇಯಿಸ್ಕೊಂಡ್ರೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಬಿಡಿ. ಹೈ ಹೈ ಫ್ಲೇಮ್ ಇಡಲೇಬಾರ್ದು, ಸ್ವಲ್ಪ ಘಾಟ್ ತುಂಬ್ಕೊಂಡ್ಬಿಡುತ್ತೆ. ಹಾಗೆ ಇವಾಗ ಮೀಡಿಯಮ್ ಇಲ್ಲ ಸಣ್ಣ ಉರಿಲಿ ಇಟ್ಕೊಂಡು ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ನಾಲ್ಕು ಕಡೆ ಬೇಯಿಸಿದ್ರೆ ಚೆನ್ನಾಗಿರುವಂಥ ಫಿಶ್ ಫ್ರೈ ರೆಡಿ ಆಗುತ್ತೆ. ದಾಲ್ ಜೊತೆಗೆ ಹಾಗೆ ತಿಳಿ ಸಾಂಬಾರು ಜೊತೆಗೆ ಅನ್ನ ರಸದ ಜೊತೆಗೆ ಈ ಥರ ಮಾಡಿಟ್ಕೊಂಡ್ರೆ ನೀವು ಯಾವಾಗ ಬೇಕಾದರೂ ತಿನ್ಬೋದು. ಒಂದು ವಾರಗಟ್ಲೆನೂ ಸಹ ನೀವು ಫ್ರಿಜ್ಜಲ್ಲಿ ಇಟ್ಕೊಂಡು ಇದನ್ನು ಬಿಸಿ ಮಾಡಿಕೊಂಡು ಮಾಡಿಕೊಂಡು ತಿನ್ಬೋದು. ಹಾಗೆ ಫಿಶ್ ಫ್ರೈ ಕೂಡ ರೆಡಿ ಆಯಿತು. ಹಾಗೆ ಬಿಸಿ ಅನ್ನದ ಜೊತೆಗೆ ಫಿಶ್ ಫ್ರೈ ಹಾಗೆ ಫಿಶ್ ಸಾಂಬಾರು ರೆಡಿ ಮಾಡಿದ್ದೀನಿ. ಹಾಗೆ ನೀವು ಮುದ್ದೆಗೂ ಚೆನ್ನಾಗಿ ಟೇಸ್ಟ್ ಮಾಡ್ಬೋದು. ಮುದ್ದೆಗೆ ಇಷ್ಟ ಆಗಲ್ಲ ಅಂದರೆ ಅಕ್ಕಿ ರೊಟ್ಟಿಗಂತೂ ಹೇಳಿ ಮಾಡಿಸಿರೋಂಥ ಕಾಂಬಿನೇಷನ್ ಇದು. ಅಕ್ಕಿ ರೊಟ್ಟಿ, ಇಡ್ಲಿ, ದೋಸೆ ಹಾಗೆ ಕಡುಬುಗಳನ್ನ ಮಾಡ್ತೀವಲ್ವ, ಸ್ಟೀಮ್ ಕಡುಬು, ಅದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇವಾಗ ಫಿಶ್ ಸಾಂಬಾರು ರೆಡಿಯಾಗಿದೆ. ರೈಸ್ ಜೊತೆಗೆ ನಾನು ಸರ್ವ್ ಮಾಡಿದ್ದೀನಿ. ಈ ರೆಸಿಪಿ ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ನೀವು ಸಹ ಈ ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you for watching.